ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಇವತ್ತು ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ. ಏನಪ್ಪಾ ಅಂತಂದ್ರೆ, ನನಗೆ ಆಗಿರುವಂತ ಎಕ್ಸ್ಪೀರಿಯನ್ಸು ಮತ್ತೆ ನಾನು 15 ಇಂದ 18 ಇಯರ್ಸ್ ವರ್ಗುನು ಒಂದೇ ಪ್ರಾಬ್ಲಮ್ಮು, ಒಂದೇ ಸಫರ್. ಅದು ಏನಂತ ಅದಕ್ಕೆ ಹೆಸರಿಡೋದು ಅಂತಾನೆ ನನಗೆ ಗೊತ್ತಿಲ್ಲ. ಇದು ದೆವ್ವದ ಕಾಟನೋ ಇಲ್ಲ ಆತ್ಮದ ಕಾಟನೋ ಇಲ್ಲ ಏನಂತ ಕರೆಯೋದಂತೂ ನನ್ಗಂತೂ ಗೊತ್ತಿಲ್ಲ. ಸೊ ಇವತ್ತು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂತಾ ಇದ್ದೀನಿ ನನಗ್ ಆಗ್ತಾ ಇರುವಂತಹ ಅನುಭವ. ಇನ್ನೂನು ನನ್ಗದು ಕಂಟಿನ್ಯೂ ಆಗ್ತಾನೆ ಇದೆ. ಸೊ ಈ ವಿಡಿಯೋನ ನನ್ನ ಸ್ಕೂಲ್ ಫ್ರೆಂಡ್ಸ್ ನೋಡ್ತಿದ್ರೆ ಅವ್ರಿಗೆ ಬೇಗ ಗೊತ್ತಾಗೋಗುತ್ತೆ ನಾನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ನಾನು ಆ ವ್ಯಕ್ತಿ ಹೆಸರು ಹೇಳಲ್ಲ ನಾನು. ಸೊ ಸ್ಟಾರ್ಟ್ ಮಾಡ್ತೀನಿ ಏನಾಯ್ತು ಅಂತ. ನನ್ನ ಸ್ಕೂಲಿಂದಾನೇ ನಾನು ಸ್ಟಾರ್ಟ್ ಮಾಡ್ಬೇಕು ಇದನ್ನ. ನಾನು ಓದಿದ್ದು ಬ್ಯಾಂಗ್ಳೂರ್ ಎಜುಕೇಶನ್ ಸೊಸೈಟಿ ಮಲ್ಲೇಶ್ವರಂ ಅಲ್ಲಿ ಇದೆಯಲ್ಲ, ಅಲ್ಲಿ LKG ಇಂದ 10th ವರ್ಗುನು ಒಂದೇ ಸ್ಕೂಲು. ನನಗೆ ಅಲ್ಲಿ ಚೈಲ್ಡ್ಹುಡ್ ಫ್ರೆಂಡ್ ಅಂತ ಒಬ್ಳು ಆಗ್ತಾಳೆ. LKG ಇಂದ 10th ವರ್ಗುನು ನನ್ ಜೊತೆನೆ ಓದಿರೋದು, ಆಟ ಆಡೋದು ಎಲ್ಲ. ನಮ್ದು ಪಕ್ಕದ ಏರಿಯಾನೇ. ಪಕ್ಕದ ಏರಿಯಾ ಮೀನ್ಸ್ ಒಂದು 3-4 ರೋಡ್ ಬಿಟ್ಟಿನೇ ನಾನು ಅವಳು ಇದ್ದಿದ್ದು. ನಮ್ದೊಂದು ಗ್ಯಾಂಗ್ ಇರುತ್ತೆ ಮಾಮೂಲಿ, ಸ್ಕೂಲಲ್ಗೆಲ್ಲ ಹೋಗ್ತೀವಿ, ಕಾಲೇಜ್ಗೆ ಹೋಗ್ತೀವಿ ಅಂತಂದ್ರೆ ಒಂದ್ 4ರಿಂದ 5 ಜನ ಒಂದು ಗರ್ಲ್ಸ್ ಗ್ಯಾಂಗ್ ಇತ್ತು ನಮ್ದು. ಅದ್ರಲ್ಲಿ ಇವಳು ಒಬ್ಳು. ಸೊ ಹಿಂಗೆ ಮಾಮೂಲಿ ಇರುತ್ತಲ್ಲ ಸ್ಕೂಲ್ ಲೈಫ್, ಆಟ ಆಡೋದು, ಓದೋದು, ಆಮೇಲೆ ಒಂದು ಚಾಟ್ಸ್ ತಿನ್ನಕ್ ಹೋಗೋದು, ಈ ತರ ಎಲ್ಲ ಇರುತ್ತಲ್ವಾ. ಸೊ ಹಿಂಗೇನೆ ನಡ್ಕೊಂಡ್ ಚೆನ್ನಾಗ್ ಹೋಗ್ತಿತ್ತು. 10th ವರ್ಗುನು ಆಲ್ಮೋಸ್ಟ್ ಎಲ್ರು ಕ್ಲೋಸ್ ಫ್ರೆಂಡ್ಸೇ ಆಗಿದ್ವಿ. ಎಲ್ರು ಚೆನ್ನಾಗೂ ಓದ್ತಿದ್ವಿ. ಅವಳಂತೂ ತುಂಬಾ ಚೆನ್ನಾಗಿ ಓದ್ತಿದ್ಲು. ಅವಳು ಓದೋದ್ರಲ್ಲಿ ಮುಂದಿರೋಳು ಅವಳು ಯಾವಾಗ್ಲೂನು. ಸೊ ಹಿಂಗೆ ಏನಾಯ್ತು, ಒಂದ್ ದಿವಸ ಆಯ್ತು, 10th ಆಯ್ತು, 10th pass ಆಯ್ತು. ನಾವು ಕಾಲೇಜ್ಗೆ ಹೋಗ್ಬೇಕು. ಯಾರು ನಾವು 4 ಇಂದ 5 ಗರ್ಲ್ಸ್ ತುಂಬಾ ಕ್ಲೋಸ್ ಇದ್ವಿ. ನೆಕ್ಸ್ಟ್ ಕಾಲೇಜ್ಗೆ ಹೋಗ್ಬೇಕು. ನಾನು ಕಾಮರ್ಸ್ ತಗೊಂಡೆ, ಒಂದೇ ಕಾಲೇಜ್. ನಾನು ಕಾಮರ್ಸ್ ತಗೊಂಡೆ. ಅವರು ಒಂದಿಬ್ರು ಮೂರ್ ಜನ ಫ್ರೆಂಡ್ಸ್ ಸೈನ್ಸ್ ತಗೊಂಡ್ರು. ಪಕ್ಕ ಪಕ್ಕ ಕ್ಲಾಸ್ ರೂಮ್ಸನೇ ಇದ್ದಿದ್ದು. ಫಸ್ಟ್ PUC start ಆಗಿ 2 ಮಂತ್ಸ್ ಆಗಿರ್ಲಿಲ್ಲ ಅನ್ಸುತ್ತೆ, 2-3 ಮಂತ್ಸ್ ಇಲ್ಲ, 2 ಮಂತ್ಸ್ ಆಗಿರ್ಲಿಲ್ಲ. ಇದು ಯಾವಾಗ ನಡೆದಿದ್ದು? ಆಲ್ಮೋಸ್ಟ್ ಒಂದು ಫಸ್ಟ್ PUC ಅಂತಂದ್ರೆ ಒಂದು 15 ಇಯರ್ಸ್ ಆಗಿದೆ ಅನ್ಸುತ್ತೆ. ಓಕೆ, ಆಯ್ತು. ನಮಗ್ ಗೊತ್ತಿತ್ತು ಅವಳಿಗೆ ಆರೋಗ್ಯ ಸರಿಗಿಲ್ಲ ಅಂತ ಅನ್ಬಿಟ್ಟು ಹಾಸ್ಪಿಟ್ಲು ಮನೆ ಹಾಸ್ಪಿಟ್ಲು ಮನೆ ಅಂತ ಹಿಂಗೆ ಓಡಾಡ್ತಾನೆ ಇದ್ಲು. ಸೊ ಒಂದ್ ದಿವಸ ಏನಾಯ್ತು, ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗಿದ್ದಾಳೆ ಅಂತ ಹೇಳಿದ್ರು. ರಾಮಯ್ಯದಲ್ಲಿ ಅಡ್ಮಿಟ್ ಆಗಿದ್ದಾಳೆ ಅಂತ ಹೇಳಿದ್ರು. ಆಮೇಲೆ ಛಾಯಾ ನರ್ಸಿಂಗ್ ಹೋಮ್ ಅಂತ ಇದೆ ಮಲ್ಲೇಶ್ವರಂ ಅಲ್ಲಿ, ಅದಿವಾಗ ಏನಂತ ಹೆಸರಿಟ್ಟಿದ್ದಾರೆ ಗೊತ್ತಿಲ್ಲ. ಛಾಯಾ ನರ್ಸಿಂಗ್ ಹೋಮ್ ಅಂತ ಇತ್ತು ಅಲ್ಲಿ ಮೊದ್ಲು. ಯಶವಂತಪುರ್ ಮಲ್ಲೇಶ್ವರಂ ಆ ಸೈಡ್ ಏನೋ ಬರುತ್ತೆ ಅದು. ಸೊ ನಾನೇನ್ ಮಾಡ್ದೆ, ಒಂದ್ ದಿವಸ ಛಾಯಾ ನರ್ಸಿಂಗ್ ರೂಮ್ ಅಲ್ಲಿ ಅವಳು ಅಡ್ಮಿಟ್ ಆಗಿದ್ಲು. ನೋಡ್ಕೊ ಬರೋಣ ಅಂತ ಹೇಳಿ ಕಾಲೇಜ್ನ ಬ್ರೇಕ್ ಟೈಮಲ್ಲಿ ಏನ್ ಮಾಡ್ದೆ, ಹೋಗಿ ನೋಡ್ಕೊಂಡು ಬರೋಣ ಅಂತ ಹೋದೆ ನಾನು. ಆರಾಮಾಗಿದ್ಲು. ಮತ್ತೆ ಕೈ ಮೇಲೆಲ್ಲ ನಮ್ ಫ್ರೆಂಡ್ಸ್ಗಳ ಹೆಸರೆಲ್ಲ ಬರ್ಕೊಂಡಿದ್ಲು. ಕೈ ಮೇಲೆ ಬ್ಯಾಂಡೇಜ್ ಮಾಡ್ತಾರಲ್ಲ, ಕೈ ಬ್ಯಾಂಡೇಜು, ಹೆಸರೆಲ್ಲ ಬರ್ಕೊಂಡಿದ್ಲು. ಸರಿ ಆಯ್ತು, ಆರಾಮಾಗಿದ್ಲು ಅಂತಾನೆ ಹೇಳಿದ್ರು. ಮಾತಾಡಿದ್ಲು ಅಂದ್ರೆ ಅಷ್ಟು ಮಾತಾಡ್ತಾ ಇರ್ಲಿಲ್ಲ, ರೆಕಗ್ನೈಸ್ ಮಾಡೋ ಅಷ್ಟು ಇದ್ಲು, ಚೇತರ್ಸ್ಕೊಂಡಿದ್ಲು. ಏನ್ ಹುಷಾರ್ ತಪ್ಪಿದ್ಲು ಏನು ಅಂತ ನಂಗೆ ಇದುವರೆಗೂ ಗೊತ್ತಿಲ್ಲ. ಜ್ವರ ಬಂದಿತ್ತು ಅನ್ನೋದಷ್ಟೇ ನನಗ್ ಗೊತ್ತಿದ್ದಿದ್ದು. ತುಂಬಾ ಡೀಪ್ ಆಗಿ ಏನ್ ಹೆಲ್ತ್ ಪ್ರಾಬ್ಲಮ್ಸ್ ಇತ್ತು ಅಂತ ನನ್ಗೂನು ಗೊತ್ತಿಲ್ಲ. ಅವಾಗ ನಾವಿನ್ನ ಫಸ್ಟ್ PUC, ಅಷ್ಟು ಡೆಪ್ತ್ ಆಗೆಲ್ಲ ಹೋಗಿ ಕೇಳ್ತಾ ಇರ್ಲಿಲ್ಲ. ಸೊ ಅದಾಯ್ತು, ನಾನ್ ನೋಡ್ಕೊಂಡ್ ಮನೆಗ್ ಬಂದೆ ನಾನು. ಅದಾದ್ಮೇಲೆ ಏನೋ ರಾಮಯ್ಯ ಕರ್ಕೊಂಡ್ ಹೋದ್ರು ಅಂತ ಏನೋ ಅಷ್ಟೇ ನನಗ್ ಗೊತ್ತಿದ್ದು. ಆಮೇಲೆ ಸರಿ, ಅದು ಗೌರಿ ಹಬ್ಬದ ಟೈಮ್, ಗೌರಿ ಹಬ್ಬದ ದಿವಸನೇ ಅದು. ನಾನವತ್ತು ತಲೆಗೆ ಮೆಹಂದಿ ಹಾಕೊಂಡು ತಲೆ ಸ್ನಾನ ಎಲ್ಲ ಮಾಡ್ಬಿಟ್ಟು ಕೂತಿದ್ದೆ ನಾನು ಅವಾಗ ತಾನೆ. ಗೌರಿ ಹಬ್ಬದ ಟೈಮ್ ಅಲ್ವಾ, ಎಕ್ಸಾಕ್ಟ್ಲಿ ಗೌರಿ ಹಬ್ಬದ ಟೈಮ್ ಅದು. ಕೂತಿರೋವಾಗ ಏನಾಯ್ತು, ಬಂದ್ಬಿಟ್ಟು ಮನೆ ಹತ್ರ ಹೇಳಿದ್ರು, ಈ ತರ ಇಲ್ಲ, ಆ ಹುಡುಗಿ ಎಕ್ಸ್ಪೈರ್ ಆಗಿದ್ದಾಳೆ, ನಿನ್ ಫ್ರೆಂಡು, ಬಾ ಅಂತ ಅನ್ಬಿಟ್ಟು. ನಮ್ಮ ಮನೆ ಇಲ್ಲಿ ಅಂತಂದ್ರೆ ಒಂದ್ 3-4 ರೋಡ್ ಬಿಟ್ಟು ಅವಳ ಮನೆ ಇದ್ದಿದ್ದು. ಮಾಮೂಲಿ ನಾವ್ ಯಾವಾಗ್ಲೂ ಆಟ ಆಡಕ್ ಹೋಗೋದು, ಇಲ್ಲ ಅವ್ರು ನಮ್ ಮನೆಗ್ ಬರೋದು, ನಾವ್ ಅವ್ರ ಮನೆಗ್ ಹೋಗೋದು, ಚಾಟ್ಸ್ ತಿನ್ನಕ್ ಹೋಗೋದು ಸಂಜೆ ಆದ್ರೆ, ಈ ರೀತಿನೇ ನಾವ್ ಇದ್ದಿದ್ದು. ಹಿಂಗಿರೋವಾಗ ಆಯ್ತು, ಎಕ್ಸ್ಪೈರ್ ಆಯ್ತು ಅಂತ ಹೇಳಿದ್ರು. ನಾನು ತಲೆ ಇನ್ನ ನಾನು ಆರ್ಸ್ಕೊಂಡು ಇರ್ಲಿಲ್ಲ, ನಾನು ತಲೆ ಒದ್ದೆಲೆ ಇತ್ತು ನಂದು. ನಮ್ಮ ಮನೇಲಿ ಹೇಳಿದ್ರು, ನೋಡು ಒದ್ದೆ ತಲೆಯಲ್ಲಿ ಹೋಗ್ಬೇಡ ನೀನು, ಒರ್ಸ್ಕೊಂಡ್ ಹೋಗು ಅಂತ. ನಾನು ಏ ಇಲ್ಲ ನಾನು ಹೋಗ್ಬೇಕು ಅನ್ಕೊಂಡ್ ಹತ್ಕೊಂಡೇ ಹೋದೆ. ನಾನು ಹತ್ಕೊಂಡು ಹೋದೆ, ಇನ್ನ ತಗೊಂಬಂದಿರ್ಲಿಲ್ಲ ಅವಳನ್ನ. ನಮ್ಮ ಫ್ರೆಂಡ್ಸ್ ಎಲ್ಲ ಬಂದ್ರು, ಕಾಲೇಜ್ ಅವರು, ಸ್ಕೂಲ್ಸ್ ಅವರು ಎಲ್ಲಾ ಬಂದ್ರು. ಆದ್ಮೇಲೆ ಬಂದು ಸರಿ ಎಲ್ಲಾ ನೋಡಿ ನಮ್ಗೆ ತುಂಬಾನೇ ಬೇಜಾರಾಗೋಯ್ತು. ಏನಪ್ಪಾ ಚೈಲ್ಡ್ಹುಡ್ ಫ್ರೆಂಡು ಏನ್ ಇದ್ದಕ್ಕಿದ್ದಂಗೆ ಹಿಂಗಾಗೋಯ್ತು ಅಂತ ತುಂಬಾ ಅಂದ್ರೆ ತುಂಬಾ ಬೇಜಾರಾಗೋಯ್ತು. ನನ್ ಕಣ್ಣೆದುರುಗಡೆ ನಾನು ಫಸ್ಟ್ ನನ್ನ ಕ್ಲೋಸ್ ಆಗಿರೋರ್ದು ಸಾವನ್ನ ನಾನು ಫಸ್ಟ್ ನೋಡಿದ್ದು ಅಂತಂದ್ರೆ ನನ್ನ ಲೈಫಲ್ಲಿ ನಾನ್ ಫಸ್ಟ್ PUC ಇರುವಾಗ ಅದು ಫಸ್ಟ್ ಟೈಮ್ ಅಂತ ಹೇಳ್ಬೋದು. ಅದಕ್ಕಿಂತ ಮುಂಚೆ ನಮ್ ತಾತ ಅಂದ್ರೆ ನಮ್ಮ ಅಪ್ಪ ಅವರ ಅಪ್ಪ, ನಾನ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಅಲ್ಲಿ ಇರೋವಾಗ ನೋಡಿದ್ದು. ಅದು ಬಿಟ್ರೆ ಇದೆ ಅಂತಾನೆ ಹೇಳ್ಬೋದು. ತುಂಬಾ ಒಂಥರ ಆಘಾತ ಅನ್ನೋ ತರಾನೇ ಆಯ್ತು ನಮ್ ಫ್ರೆಂಡ್ಸ್ ಗಳಿಗೆಲ್ಲ. ಏನಪ್ಪಾ ಇಷ್ಟ್ ಚಿಕ್ಕ ವಯಸ್ಗೆನೆ ಹಿಂಗಾಗೋಯ್ತು, ಏನ್ ವಯಸ್ಸು ಮಹಾ, ಒಂದ್ 17 ಇಯರ್ಸ್ ಏನೋ ಅನ್ಕೊಂತೀನಿ. ಹೆಲ್ತ್ ಇಶ್ಯೂಸ್ ಇಂದ ಆ ತರ ಆಗಿದ್ದಿದ್ದು ಅವಳಿಗೆ. ಚೆನ್ನಾಗಿದ್ಲು, ಎಲ್ಲ ಚೆನ್ನಾಗೇ ಓದ್ಕೊಂಡೆಲ್ಲ ಇದ್ಲು. ಆಯ್ತು, ಅದಾಯ್ತು. ಅವತ್ತಿನ ದಿವಸನೇ ನನ್ ಫ್ರೆಂಡ್ ಒಬ್ಳು ಎಲ್ಲಾ ಫ್ರೆಂಡ್ಸ್ಗೂ ಮಾಮೂಲಿ ಅವಾಗೆಲ್ಲ ಒಂದು ಬ್ಲಾಕ್ ಅಂಡ್ ವೈಟ್ ಸೆಟ್ಸ್ ಬರುತ್ತಲ್ಲ, ಮೋಟೋರೋಲಾ, ನೋಕಿಯಾ, ಆ ತರ ಸೆಟ್ ಅಲ್ಲೇನೆ ಕೆಲವ್ರಿಗೆ ಮೆಸೇಜ್ ಕಳ್ಸಿದ್ಲು ನನ್ ಫ್ರೆಂಡ್. ಈ ತರ ಹಿಂಗೆ ಅವಳು ಎಕ್ಸ್ಪೈರ್ ಆಗಿದ್ದಾಳೆ, ಮನೆ ಹತ್ರ ತಂದಿದ್ದಾರೆ ಅಂತ ಅನ್ಬಿಟ್ಟು ಮೆಸೇಜ್ ಕಳ್ಸಿದ್ಲು. ಆ ಮೆಸೇಜ್ ಅವಳು ಕಳ್ಸಿರೋದು ಅವತ್ತಿನ ದಿವಸ ಹೋಗಿಲ್ಲ. ಅವತ್ತಿನ ದಿವಸ ಯಾರಿಗೂ ಅದು ಹೋಗೇ ಇಲ್ಲ, ಸೆಂಟೇ ಆಗಿಲ್ಲ ಆ ಮೆಸೇಜ್. ಇದನ್ನ ಹೋಲ್ಡ್ ಮಾಡಿ, ನಾನು ಹೇಳ್ತೀನಿ ಯಾವಾಗ ಸೆಂಟ್ ಆಯ್ತು ಇದು ಅಂತ. ಮೆಸೇಜ್ ಅವತ್ತು ಹೋಗಿಲ್ಲ. ಸರಿ ಆಯ್ತು, ಹಿಂಗೆಲ್ಲ ಆಯ್ತು, ಬೇಜಾರಾಗೋಯ್ತು ಸಿಕ್ಕಾಪಟ್ಟೆ. ಅವತ್ತು ಎಲ್ಲ ಎಲ್ಲ ಕಾರ್ಯ ಎಲ್ಲ ಮುಗಿಸ್ಕೊಂಡೆಲ್ಲ ಮನೆಗ್ ಬಂದ್ವಿ. ಅವತ್ತು ಸ್ಟಾರ್ಟ್ ಆಗಿದ್ ನನಗೆ ಸಮಸ್ಯೆ, ಇದು ಸಮಸ್ಯೆ ಅಂತಾನೆ ಹೇಳ್ಬೋದು, ಏನಂತ ಗೊತ್ತಿಲ್ಲ ನನಗೆ. ಸೊ ಆಯ್ತು, ಕನ್ಸಲ್ ಬರಕ್ ಸ್ಟಾರ್ಟ್ ಆದ್ಲು ಅವಳು ನನ್ಗೆ. ಇವತ್ತಿನವರೆಗೂ ಅವಳು ನನ್ ಕನ್ಸಲ್ ಬರ್ತಾಳೆ. ಹೆಂಗ್ ಬರ್ತಾಳೆ ಅಂತಂದ್ರೆ, year to year, year to year ನಾನ್ ಹೆಂಗೆ ಗ್ರೋ ಆಗ್ತಾ ಇದ್ದೀನಿ, ನಾನ್ ಸ್ಕೂಲಿಗೆ ಹೋಗಿ ನಾವು ಆಟ ಆಡ್ತಾ ಇದ್ದಂತ ಜಾಗಗಳಾಗಿರ್ಬೋದು, ನಾವು ಮಾತಾಡ್ತಾ ಇದ್ದಂತ ಮಾತುಗಳು ನಮ್ ಫ್ರೆಂಡ್ಸ್ಗಳ ಜೊತೆನೆ ಬರ್ತಾಳೆ. ಮತ್ತೆ ಇಯರ್ ಟು ಇಯರ್ ನಾನ್ ಕಾಲೇಜ್ಗೆ ಹೋಗೋದು, ನೆಕ್ಸ್ಟ್ ನಾನ್ ಡಿಗ್ರಿಗೆ ಹೋಗೋದು, ನೆಕ್ಸ್ಟ್ ಕೆಲ್ಸಕ್ಕೆ ಹೋಗೋ ತರ, ನೆಕ್ಸ್ಟ್ ಅವಳು ಇಯರ್ ಟು ಇಯರ್ ಅವಳು ಚಿಕ್ಕ ಏಜಲ್ಲಿ ನನಗ್ ಬರ್ತಾ ಇಲ್ಲ. ಅವಳು ದೊಡ್ಡೋಳ್ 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 ಆಗ್ತಾ ಆಗ್ತಾ 30 ಇಯರ್ಸ್ ಅಲ್ಲಿ ಹೆಂಗಿರ್ತಾರೆ, 32 ಇಯರ್ಸ್ ಅಲ್ಲಿ ಹೆಂಗಿರ್ತಾರೆ, 20 ಇಯರ್ಸ್ ಅಲ್ಲಿ ಹೆಂಗಿರ್ತಾರೆ, ಆ ರೀತಿನೇ ನಂಗೆ ಟ್ರಾನ್ಸ್ಫಾರ್ಮೇಶನ್ ಅಲ್ಲಿ ಅವಳು ಇದುವರೆಗೂ ಬರ್ತಾ ಇದ್ದಾಳೆ ನನ್ ಕನ್ಸಿಗೆ ಅವಳು. ಆದ್ರೆ ಬಂದಾಗ ಏನ್ ಮಾಡ್ತಾಳೆ ಅವಳು, ನಾವು ಹೋಗ್ತಾ ಇದ್ದಂತ ಜಾಗಗಳೆಲ್ಲ ಹೋಗ್ತೀವಿ, ನಾವು ಮಾತಾಡ್ತೀವಿ. ಅಂದ್ರೆ ಯಾವ್ದು ಪಾಸ್ಟ್ ಅಲ್ಲಿ ಯಾವ್ದು ಮಾತಾಡಲ್ಲ ನಾವು, ಎಲ್ಲ ಫ್ಯೂಚರ್ ಅಲ್ಲೇ ಮಾತಾಡ್ತಾಳೆ ಅವಳು. ಮತ್ತೆ ಇನ್ನೊಂದೇನು ಅಂತಂದ್ರೆ, ಒಂದು ಟೈಮಲ್ಲಿ ಅವಳು ಯಾವಾಗ್ಲೂ ಅವಳು ಬರೋಳು, ನಾನು ಸತ್ತಿಲ್ಲ, ನಾನು ಸತ್ತಿಲ್ಲ ಅಂತಾನೆ ಹೇಳೋಳು. ಒಂದ್ ದಿವಸ ಮಾತ್ರ ಗೂಸ್ ಬಂಪ್ಸ್ ಆಗ್ತಾ ಇದೆ ನನ್ಗೆ. ಒಂದು ಟೈಮಲ್ಲಿ ಮಾತ್ರ ಅದು ಏನಾಯ್ತು ಅಂತಂದ್ರೆ, ಕನ್ಸಲ್ ಬಂದ್ಲು ಅವಳು ನನ್ಗೆ. ಆ ಗುಂಡಿ ಇರುತ್ತಲ್ಲ, ಗುಂಡಿಯಿಂದ ಎದ್ದು ಬಂದು ನಾನ್ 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 ಸತ್ತೋಗಿದ್ದೀನಿ, ನಾನ್ ಸತ್ತೋಗಿದ್ದೀನಿ, ಸಾರಿ. ಅವಾಗ ಅವಳು ಗುಂಡಿಯಿಂದ ಎದ್ದು ಬಂದು ನಾನ್ ಸತ್ತೋಗಿದ್ದೀನಿ ಅಂತ ಫುಲ್ಲು ಒಂಥರ ದೆವ್ವದ್ದು ವಿಕಾರವಾಗಿರೋ ಒಂದು ಮುಖದಲ್ಲಿ ನನ್ನ ಎದುರಿಸ್ಬಿಟ್ಲು ಅವತ್ತು. ಅವತ್ತೆಷ್ಟು ಎದ್ರುಕೊಂಡಿದೀನಿ ಅಂದ್ರೆ, ನನ್ಗೆ ಅವಾಗಿನ್ನ ಮದ್ವೆ ಆಗಿರ್ಲಿಲ್ಲ, 10 ಇಯರ್ಸ್ ಬ್ಯಾಕ್ ನನ್ಗೆ ಮದ್ವೆ ಆಗಿರ್ಲಿಲ್ಲ ಅವಾಗ. ಹೆಂಗ್ ಎದ್ರುಕೊಂಡಿದೀನಿ ಅಂತಂದ್ರೆ, ನಾನು ಅವತ್ತು ಫುಲ್ಲು ಕಿಚ್ಚಾಡ್ಬಿಟ್ಟಿದೀನಿ ನಾನು. ಅವತ್ತೇ ಫಸ್ಟ್ ಟೈಮ್ ಅವಳು ನನಗೆ ಎದುರಿಸಿದ್ದು. ಆ ತರ ಎದುರಿಸಿ ಆಗಿ ಒಂದ್ ವಾರ ಆದ್ಮೇಲೆ ಏನೋ ಒಂದು ಕೆಟ್ಟ ಇನ್ಸಿಡೆಂಟ್ ಆಯ್ತು ಲೈಫಲ್ಲಿ. ಅದೇನಕ್ಕೆ ಹಂಗೆ ಎದುರಿಸ್ಬಿಟ್ಲೋ ಗೊತ್ತಿಲ್ಲ. ಅದಾದ್ಮೇಲೆ ತಿರ್ಗಾ ನಾನು ದೊಡ್ಡವ್ರ ಹತ್ರ ಎಲ್ಲ ಕೇಳ್ತಾ ಇದ್ದೆ, ಇವಾಗ ತುಂಬಾ ವಯಸ್ಸಾಗಿರುತ್ತಲ್ಲ ಅವ್ರ ಹತ್ರ ಎಲ್ಲ ಕೇಳ್ತಾ ಇದ್ದೆ, ಈ ತರ ಎಲ್ಲ ಬರ್ತಾಳೆ ನಂಗೆ ಕನ್ಸಲ್ಲಿ, ಎದುರಿಸ್ತಾಳೆ ಒಂದೊಂದ್ಸಲಿ, ಒಂದೊಂದ್ಸಲಿ ಚೆನ್ನಾಗ್ ಮಾತಾಡ್ತಾಳೆ, ಯಾಕೆ ಹಿಂಗೆ ಅಂತ ಗೊತ್ತಿಲ್ಲ ಅಂತ. ನಾನು ಹಂಗೂನು ದೇವಸ್ಥಾನಗಳಿಗೆ ಹೋಗ್ ಬರ್ತಿದ್ದೆ, ಈ ಅಣ್ಣಮ್ಮನ್ ದೇವಸ್ಥಾನ ಆ ತರ ಎಲ್ಲ ಹೋಗ್ ಬಂದ್ರೆ 15 ದಿವಸ 20 ದಿವಸ ಅವಳು ಕಾಣಿಸ್ಕೊಂತಾರಲ್ಲ ಕನ್ಸಲ್ಲಿ. ತುಂಬಾ ಸ್ಟ್ರಾಂಗ್ ಆಗಿರೋ ಹೆಣ್ಣು ದೇವ್ರ ದೇವಸ್ಥಾನಕ್ಕೆ ಹೋಗ್ತಾ ಇದ್ರೆ ಬರ್ತಾ ಇರ್ಲಿಲ್ಲ. ಸೊ ನನಗೆ ಒಬ್ರು ಏನಂತ ಹೇಳಿದ್ರು, ನೋಡಮ್ಮ ನೀನು ಒಬ್ಳೇ ಇರ್ತಿಯಲ್ಲ ಯಾವಾಗ್ಲೂ, ಅದಕ್ಕೆ ಆ ರೀತಿ ಬರ್ತಾಳೆ, ನೀನ್ ಯೋಚನೆ ಮಾಡ್ತಾ ಇರ್ತೀಯನೋ ಅವಳ ಬಗ್ಗೆನೆ, ಅದಕ್ಕೆ ಬರ್ತಾಳೆ. ಯೋಚನೆ ಎಷ್ಟು ವರ್ಷ ಮಾಡ್ಲಿ ನಾನು? 1 ವರ್ಷ, 2 ವರ್ಷ, 3 ವರ್ಷ ಹೋಗ್ಲಿ, 5 ವರ್ಷ ಯೋಚನೆ ಮಾಡ್ತೀನಿ. ಮಲಗುವಾಗೆಲ್ಲ ನಾನು ಅವಳ ಯೋಚನೆ ಏನಕ್ ಮಾಡ್ಲಿ ನಾನು? ಸರಿ ಆಯ್ತು ಅಂತ ನಾನು ನನ್ನ ಫ್ರೆಂಡ್ಸ್ಗಳಿಗೂ ಕೇಳ್ದೆ ನಾನು, ನಿಮ್ಗೂ ಇದೇ ತರ ಬರ್ತಾ ಇದಾರಾ, ಬರ್ತಾಳಾ ಅಂತ ಏನೋ. ಏ ಇಲ್ಲಮ್ಮ, ನಮ್ಗೆಲ್ಲ ಆ ತರ ಬರಲ್ಲ ಅಂತ ಅಂದ್ರು. ಸರಿ ಆಯ್ತು, ನಾನದು ಫೋನು ಮೆಸೇಜ್ ಸೆಂಟ್ ವಿಷಯ ಹೇಳಿದ್ನಲ್ಲ, ಅದೇನಾಯ್ತು ಅಂದ್ರೆ ಅವತ್ತು ಸೆಂಟ್ ಆಗಿಲ್ಲ ನನ್ನ ಫ್ರೆಂಡಿಗೆ. ಅವಳು ಹಿಂಗೆ ಒಂದ್ 2-3 ದಿವಸ ಬಿಟ್ಬಿಟ್ಟು ಅನ್ಕೊಂಡ್ಲಂತೆ, ನೀನ್ ಇರೋದೇ ನಿಜ ಆದ್ರೆ ಏನಾರು ಒಂದು ಸೂಚನೆ ತೋರ್ಸು ನನ್ಗೆ ಅಂತ ಹೇಳ್ದಾಗ 3 ದಿವಸದ ಹಿಂದೆ ಕಳ್ಸಿರೋ ಮೆಸೇಜು ಇದ್ದಕ್ಕಿದ್ದಂಗೆ ಎಲ್ಲಾರ್ಗುನು ಹೋಗ್ಬಿಟ್ಟಿದೆ ಮೆಸೇಜು ಸಕ್ಸಸ್ಫುಲಿ ಅಂತ. ಅವಾಗೆಲ್ಲ ಮಾಮೂಲಿ ಚಿಕ್ಕ ಚಿಕ್ಕ ಮೊಬೈಲ್ಗಳು, ಯಾವ್ದು ಕಲರ್ ಸೆಟ್ಗಳೆಲ್ಲ ಇರ್ಲಿಲ್ಲ ಅವಾಗ. ಎಲ್ಲೋ ಏರಿಯಾಗೊಂದು ಲ್ಯಾಂಡ್ ಲೈನ್ ಇರ್ತಿತ್ತೆ ಹೊರತು ಆ ತರ ಎಲ್ಲ ಇರ್ಲಿಲ್ಲ. ಅವಳೆಲ್ಲಾರ್ಗು ಫೋನ್ ಮಾಡ್ಬಿಟ್ಟು ಶಾಕು, ನೋಡಿ ಹಿಂಗಾಯ್ತು ನೋಡ್, ಅವಾಗ ಕಳ್ಸಿದ್ ಇವಾಗ ಆಗಿದೆ, ಡೆಲಿವರ್ಡ್ ಆಗಿದೆ ಇವಾಗ ಅಂತ ತೋರಿಸ್ತಿದ್ದಾಳೆ. ನಮಗ್ ಶಾಕು. ಅದನ್ನ ನಾವು ಯೋಚನೆ ಮಾಡುವಷ್ಟು ಶಕ್ತಿ ಇರ್ಲಿಲ್ಲ ನಮ್ಗೆ ಅವಾಗ. ಹೆಂಗಪ್ಪ ಏನಪ್ಪ ಇದನ್ನ, ಒಟ್ನಲ್ಲಿ ಭಯ ಅಂತೂ ಆಯ್ತು ನಮ್ಗೆ. ಆಮೇಲೆ ಹಿಂಗೆ ಆಗ್ತಾ ಇತ್ತು, ಕನ್ಸಲ್ ಬರೋದು ಕನ್ಸಲ್ ಬರೋದು. ಓ ಮೋಸ್ಟ್ಲಿ ನಾನ್ ದೇವಸ್ಥಾನಕ್ ಹೋಗ್ ಬಂದ್ರೆ ಬರಲ್ಲ ಅಂತ ನಾನ್ ದೇವಸ್ಥಾನಕ್ ಹೋಗ್ತಾನೆ ಇದ್ದೆ. ಎಷ್ಟು ಡೈಲಿ ದೇವಸ್ಥಾನಕ್ ಹೋಗಕ್ಕಾಗುತ್ತಾ, ನಾನು ಡೈಲಿ ಹೋಗಕ್ಕಾಗುತ್ತಾ? ಹಿಂಗೇನೆ ನಾನ್ ದೇವಸ್ಥಾನ ಅಭ್ಯಾಸ ಮಾಡ್ಕೊಂಡಿದ್ ನಾನು ತುಂಬಾನೇ. ಅಣ್ಣಮ್ಮನ್ ದೇವಸ್ಥಾನಕ್ ಹೋಗೋದು, ನಮ್ಮ ಮನೆ ಹತ್ರ ಕರಿಮಾರಮ್ಮನ್ ದೇವಸ್ಥಾನಕ್ ಹೋಗೋದು, ಹಿಂಗೆ ಮಾಡ್ತಾ ಇದ್ದೆ ನಾನು. ಇದೇ ಭಯ ಆಯ್ತು ಅಂತ ಏನಿಲ್ಲ, ಒಂದೊಂದ್ಸಲಿ ಮಾತ್ರ ತುಂಬಾ ಭಯ ಪಡ್ಸೋಳು. ಸರಿ ಆಯ್ತು. ಮದ್ವೆ ಆದ್ಮೇಲೂನು ಹಿಂಗೆ ಪ್ರಾಬ್ಲಮ್ ಆಯ್ತು ನಂಗೆ. ಒಂದೆರಡ್ ಸಲ ಬೆಚ್ಚ ಬಿದ್ದಿದೀನಿ ನಾನು. ಆಮೇಲೆ ಕೆಲವ್ರು ಹೇಳೋರು, ಇಲ್ಲ ಮದ್ವೆ ಆದ್ಮೇಲೆ ಸರೋಗುತ್ತೆ ಹೋಗು ಅಂತೆಲ್ಲ ಹೇಳಿದ್ರು. ಸರಿ ಏನ್ ಮಾಡ್ದೆ, ಹಿಂಗೆ ಒಂದ್ ದಿವಸ ಬೆಚ್ಚ ಬಿದ್ಬಿಟ್ಟಿದೀನಿ ನಾನು, ಕನ್ಸಲ್ ಬಂದಿದ್ಲು ಅಂತ ಅಂದ್ಬಿಟ್ಟು ಬೆಚ್ಚ ಬಿದ್ಬಿಟ್ಟಿದೀನಿ ನಾನು. ನಮ್ಮ ಯಜಮಾನ್ರು ಕೇಳಿದ್ರು, ನನ್ನ ಹಸ್ಬೆಂಡ್ ಕೇಳಿದ್ರು, ಯಾಕಮ್ಮ ಏನಾಯ್ತು ಅಂತ. ಅವ್ರಿಗೆ ಫುಲ್ಲು ಸ್ಟೋರಿ ಹೇಳ್ದೆ. ಅವರು, ಲೇ ಇದೇನ್ ಸ್ಟೋರಿ ಅಂತ ಹೇಳ್ತಿದೀಯ ನೀನು, ನೀನೇ ನೆನ್ಸ್ಕೊಂಡ್ ಮಲ್ಕೊಂತ ಇದೀಯ ಅನ್ಸುತ್ತೆ, ಅದಕ್ಕೆ ಈ ತರ ಆಗ್ತಿದೆ ನಿಂಗೆ ಅಂತ ಅನ್ಬಿಟ್ಟು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಕರ್ಕೊಂಡ್ ಹೋಗೋದ್ ರೂಢಿ ಮಾಡಿದ್ರು ಅವರು. ಅವಾಗ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಕ್ ರೂಢಿ ಆದಾಗ ನಾನು ಲಿಟ್ರಲಿ ಸ್ವಲ್ಪ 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 ಕಮ್ಮಿ ಆಗಕ್ ಸ್ಟಾರ್ಟ್ ಆಯ್ತು ನನ್ಗೆ. ನನ್ಗೆ ಅನ್ನಿಸ್ತು, ಕಮ್ಮಿ ಆಗ್ತಾ ಇದೆ, ಅವಳ ಕನ್ಸಲ್ ಬರೋದು ಕಮ್ಮಿ ಆಗ್ತಾ ಇದೆ ಅಂತ ಅನ್ಬಿಟ್ಟು. ನಾನು ಹೇಳಿದ್ನಲ್ಲ, ದೇವಸ್ಥಾನಕ್ಕೆ ಹೋಗ್ ಬಂದ್ರೆ ಕಮ್ಮಿ ಆಗ್ಬಿಡೋದು ನನ್ಗೆ. ಆಮೇಲೆ ಸರಿ ಆಯ್ತು ಅಂತ ಅನ್ಬಿಟ್ಟು ಮಾಮೂಲಿ ಯೂಶಲಿ ನಾವು ಹೋಗ್ತಾ ಇದ್ವಿ ದುರ್ಗಾ ಪರಮೇಶ್ವರ ದೇವಸ್ಥಾನಕ್ಕೆ, ಕರ್ಕೊಂಡ್ ಹೋಗೋರು. ನಾನು ಯಾರಿಗೂನು ಹೇಳಿಲ್ಲ ಇದುವರೆಗೂ, ನಾನು ಇವಾಗೇ ಹೇಳ್ತಾ ಇರೋದು ನಾನು. ಅಂದ್ರೆ ನಮ್ಮಪ್ಪ ನಮ್ಮ ಅಮ್ಮಂಗ್ ಹೇಳಿದ್ದೆ ನಾನು, ಎಲ್ಲ ನೆನ್ಸ್ಕೊಂತೀಯ ನೀನು, ಮಾಮೂಲಿ ಎಲ್ಲಾರು ಅದೇ ಹೇಳ್ತಾ ಇದ್ದಿದ್ದು. ಆಮೇಲೆ ಇನ್ನೊಂದೇನು ಅಂತಂದ್ರೆ, ತುಂಬಾ ಒಂಥರ ಭಯ ಆಗಕ್ ಸ್ಟಾರ್ಟ್ ಆಗೋಯ್ತು ನಂಗೆ. ಅವಳ ಫೋಟೋನು ಇತ್ತು ನಮ್ಮನೇಲಿ, ಅವಳ ಫೋಟೋನು ಇತ್ತು. ಹಿಂಗೆ ಫ್ರೆಂಡ್ಸ್ ಎಲ್ಲ ಫೋಟೋ ಎಲ್ಲ ಇಟ್ಸ್ಕೊಂಡಿರ್ತೀವಲ್ಲ, ಆ ಫೋಟೋ ಎಲ್ಲ ಇತ್ತು. ಏನ್ ಮಾಡಿದ್ವಿ, ಅದನ್ನ ಟೇರ್ ಮಾಡ್ಬಿಟ್ಟು ಆಚೆ ಹಾಕ್ಬಿಟ್ವಿ ನಾವು. ಆವಾಗೇನೆ ಹಾಕ್ಬಿಟ್ಟೆ ನಾನು, ಟೇರ್ ಮಾಡ್ಬಿಟ್ಟು, ಬೇಡ ತುಂಬಾ ಸಮಸ್ಯೆ ಆಗುತ್ತೆ, ಆಮೇಲೆ ಒಂದ್ ಹೋಗಿ ಇನ್ನೊಂದ್ ಆದತ್ತು, ನಾನು ಬೇರೆ ಒಬ್ಳೊಬ್ಳೆ ಇರ್ತೀನಿ, ಒಬ್ಳೊಬ್ಳೆ ಓಡಾಡ್ತಾ ಇರ್ತೀನಿ ಅಂತ ಅನ್ಬಿಟ್ಟು ಅದನ್ನ ಅವತ್ತೇ ನಾನು ಇದ್ ಮಾಡ್ಬಿಟ್ಟೆ. ಆದ್ರೆ ಇನ್ನೊಂದೇನು ಅಂತಂದ್ರೆ, ನಾನ್ ಅವ್ರ ಮನೆ ಮುಂದೆನೆ ಓಡಾಡ್ತಿರ್ತಿದ್ದೆ ನಾನು ಯಾವಾಗ್ಲೂನು. ಅವ್ರ ಅಮ್ಮ ನೋಡೋದು, ನಗೋದು, ಮಾತಾಡ್ಸೋದೆಲ್ಲ ಮಾಡ್ತಿದ್ದೆ. ಆದ್ರೆ ಈ ವಿಷಯನ ಅವ್ರಿಗೆ ಹೇಳ್ಬೇಕು ಅಂತ ಅನ್ಕೊಂಡಾಗೆಲ್ಲ ಪಾಪ ಅವ್ರು ಏನ್ ಅನ್ಕೊಂತಾರೋ ಏನೋ, ಅವ್ರದೇ ಬೇಜಾರಲ್ಲ ಅವ್ರು ಇರ್ತಾರೆ, ನಾನು ಹೋಗಿ ಈ ವಿಷಯನ ಹೇಳಿದ್ರೆ ಅವ್ರು ಇನ್ನೊಂಥರ ಬೇಜಾರ್ ಮಾಡ್ಕೊಬೋದೇನೋ ಅಂತ ಅನ್ಬಿಟ್ಟು ನಾನು ಏನ್ ಮಾಡ್ತಿದ್ದೆ, ನಾನು ಹೇಳಕ್ ಹೋಗ್ತಾ ಇರಲ್ಲ. ಬಾಯಿ ತುದಿಲಿರೋದು ಹೇಳ್ಬಿಡೋಣ ಹೇಳ್ಬಿಡೋಣ, ನಿಮ್ಗೂ ಈ ರೀತಿ ಆಗ್ತಿದ್ಯಾ ಅಂತ ಕೇಳ್ಬಿಡೋಣ ಅಂತ ಮನ್ಸು ಒಂದ್ ಕಡೆ ಪಾಪ ಬೇಜಾರ್ ಮಾಡೋದ್ ಬೇಡ, ಮೊದ್ಲೇ ನೊಂದ್ಕೊಂಡಿರ್ತಾರೆ, ಮಗಳು ಹೋಗಿರೋ ಒಂದು ದುಃಖದಲ್ಲಿ ಇರ್ತಾರೆ, ನಾನು ಅವ್ರಿಗೆ ಸುಮ್ನೆ ಏನೇನೋ ಹೇಳ್ಬಿಟ್ಟು, ಇವಾಗ ನಾನಾದ್ರೂ ಅಷ್ಟೇ ಅಲ್ವಾ, ನನ್ಗೂ ಬೇರೆಯವ್ರು ಯಾರೋ ಹೇಳ್ತಾರೆ, ಹೇಳ್ದಾಗ ಈ ತರ ಈ ಕನ್ಸಲ್ ಬರ್ತಿದಾರೆ ಹಂಗೆ ಹಿಂಗೆ ಅಂದಾಗ ಬೈಬೇಕು ಅನ್ಸುತ್ತೆ, ಕೋಪ ಬರುತ್ತೆ, ಬೇಡ ಅನ್ಬಿಟ್ಟು ನಾನು ಹೇಳಕ್ ಹೋಗ್ತಾ ಇರಲ್ಲ, ಬಿಡು ದೇವಸ್ಥಾನಕ್ಕೆ ಹೋಗ್ಕೊಂಡು ಹೋಗ್ಕೊಂಡು ಸಾಲ್ವ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡೆ. ಇವತ್ತಿನವರ್ಗುನು ಬರ್ತಾಳೆ ಅವಳು ನನ್ಗೆ. ಅಂದ್ರೆ ಅವಾಗ ಎಷ್ಟು ಸಣ್ಣವಳ ಕಾಣಿಸ್ತಿದ್ಲು, ಇವಾಗ ದೊಡ್ಡವಳು, ಹಂಗೆ ಆತರ. ಏನಕ್ಕೆ ಈ ತರ ಬರ್ತಿದೆ ನನ್ ಕನ್ಸಲ್ಲಿ ನನ್ಗೆ ಗೊತ್ತಿಲ್ಲ. ಆದ್ರೆ ಗಣೇಶ ಹಬ್ಬ ಗೌರಿ ಹಬ್ಬದ ಟೈಮಲ್ಲಿ ತುಂಬಾ ತುಂಬಾ ಬರ್ತಾಳೆ ಕನ್ಸಿಗ್ ಮಾತ್ರ. ಅವಳು ಬಂದ್ರೆ ಏನೋ ಒಂದ್ ಮೆಸೇಜ್ ಕೊಡ್ತಾಳೆ ನನ್ಗೆ, ಏನೋ ಒಂದು ಕೆಟ್ಟದಾಗ್ಬೋದು ಇಲ್ಲ ಒಳ್ಳೇದಾಗ್ಬೋದು ಅನ್ನೋ ರೀತಿ ಒಂದ್ ಮೆಸೇಜ್ ಕೊಡ್ತಾಳೆ ನನ್ಗೆ. ನನ್ ಕೆಲವೊಂದನ್ನ ಒಂದೊಂದ್ಸಲಿ ಎದ್ ಕೂತ್ಕೊಂಡು ಏನಕ್ ಬಂದ್ ಹಿಂಗ್ ಹೇಳಿದ್ಲು ಅನ್ನೋದು ಒಂದು ಯೋಚನೆ ಮಾಡ್ತಾ ಇರ್ತೀನಿ. ಕೆಲವೊಂದು ಮರ್ತೋಗ್ಬಿಟ್ಟಿರ್ತೀನಿ ನಾನು. ಕೆಲವೊಂದ್ ಕನ್ಸ್ಗಳು ನನ್ಗೆ ನೆನ್ಪಿಗ್ ಬರಲ್ಲ. ನಾನು ಹೇಳ್ತಾ ಇರ್ಬೇಕಾದ್ರೂ ಅವಳ ಫೇಸೇ ಮುಂದೆ ಬರ್ತಿದೆ ನನಗೆ. ನಾನು ಇದನ್ನ ಹೇಳ್ಬೇಕು ಹೇಳ್ಬಾರ್ದು ಅನ್ನೋ ಒಂದು ಗೊಂದಲದಲ್ಲೇನೆ ನಾನು ಹೇಳಿದೀನಿ. ಯಾರಿಗಾರು ಇದಕ್ಕೆ ಏನಾದ್ರೂ ಒಂದು ಸಮಸ್ಯೆಗೆ ಒಂದು ಪರಿಹಾರ ಅಂತ ಗೊತ್ತಿದ್ರೆ ಹೇಳಿ. ಮತ್ತೆ ಏನಕ್ಕೆ ಈ ತರ ಬರ್ತಾರೆ ನಮ್ ಕನ್ಸಲ್ಲಿ? ಏನ್ 2 ವರ್ಷ 3 ವರ್ಷ ಸರಿ ಏನು ಇಲ್ಲ, ನಮ್ಮ ಜೊತೆ ನಮ್ ಫ್ಯಾಮಿಲಿ ಅಪ್ಪ ಅಮ್ಮ ಗಂಡ ಈ ತರ ತಂಗಿ ಅಕ್ಕ ತಂಗಿ ಬರದ್ ಸರಿ, ಫ್ರೆಂಡು ಕ್ಲೋಸ್ ಇದ್ಲು ಸರಿ, ನೆನ್ಸ್ಕೊಳಲ್ಲ ಏನಿಲ್ಲ ನಾನು ಅಷ್ಟಾಗಿ, ನಾನು ನೆನ್ಸ್ಕೊಳ್ಳೋದೇ ಇಲ್ಲ ಬಿಡಿ ನಾನು. ಆದ್ರೂನು ಏನಕ್ಕೆ ಹಿಂಗ್ ಬರ್ತಾಳೆ ನನ್ ಕನ್ಸಲ್ಲಿ ಅಂತ ನಂಗೆ ಇನ್ನೂ ಗೊತ್ತಿಲ್ಲ. ಯಾರಿಗಾರು ಹೇಳಿದ್ರೆ ಇದನ್ನ ನಕ್ ಬಿಡ್ತಾರೆ ಅಂತ ಅನ್ಬಿಟ್ಟು, ಏ ಏನೇನೋ ಹೇಳ್ತಾಳಪ್ಪ ಇವಳು ಅಂತ ಅನ್ಬಿಟ್ಟು ನಾನು ಯಾರಿಗೂ ಹೇಳಕ್ಕೆ ಹೋಗ್ತಿರ್ಲಿಲ್ಲ. ತುಂಬಾ ಏಜ್ ಆಗಿತ್ತು ಒಂದು ಅಜ್ಜಿಗೆ, ಅವ್ರ ಹತ್ರ ಹೇಳಿದ್ಕೆ, ನೋಡಮ್ಮ ನೀನು ಒಬ್ಳೊಬ್ಳೆ ಇರ್ತೀಯಲ್ಲ ಅದಕ್ಕೆ ಬರ್ತಾಳೆ ಅಂತ ಹೇಳೋರು ಹೊರ್ತು ಇನ್ನೇನು ಎಕ್ಸ್ಟ್ರಾ ಇನ್ನೇನು ಹೇಳ್ತಾರಲ್ಲ, ಅವ್ರು ಗೊತ್ತಿದ್ರಲ್ವಾ ನನ್ಗೆ ಹೇಳಕ್ಕೆ. ಸರಿ ಅನ್ಬಿಟ್ಟು ನಾನು ಸುಮ್ನಾಗ್ ಹೋಗ್ತಿದ್ದೆ. ನಾನು ಇನ್ನೊಂದು ದೆವ್ವದ ಎಕ್ಸ್ಪೀರಿಯನ್ಸ್ ವಿಡಿಯೋ ಹಾಕಿದ್ದೀನಲ್ಲ, ಅದೂನು ನನ್ನ ಎಕ್ಸ್ಪೀರಿಯನ್ಸ್ ಆಗಿದ್ದು. ಇದು ನಾನು ಏನ್ ನನ್ ದೆವ್ವ ಅಂತ ಕರಿಬೇಕು, ಆತ್ಮ ಅಂತ ಕರಿಬೇಕು, ಕನ್ಸಲ್ ಬಂದು ಏನು ಚೇಷ್ಟೆಗಳು ಏನಂತಾನೆ ಅರ್ಥ ಆಗಲ್ಲ ನನಗೆ ಇದು ನಿಜವಾಗ್ಲೂನು. ಒಂದೊಂದ್ಸಲಿ ಭಯ ಹೋಗುತ್ತೆ, ಏನಪ್ಪ ಏನಕ್ ಬರ್ತಾಳಪ್ಪ ಹಿಂಗೆ ಇವಳು, ಮತ್ತೆ ಇನ್ನು ಚಿಕ್ಕ ವಯಸ್ಸು ಬೇರೆ ಅಲ್ವಾ, ನಾನ್ ಹೆಂಗೆ ಹೆಂಗೆ ಹೋಗ್ತಾ ಇರ್ತೀನೋ ಮುಂದೆ, ಅವಳು ಹಂಗಂಗಂಗೆ ಮುಂದೆ ಬರ್ತಾ ಇರ್ತಾಳೆ. ಏನಂತ ಗೊತ್ತಿಲ್ಲ. ಯಾರಿಗಾರು ಗೊತ್ತಿದ್ರೆ ಇದು ಕಮೆಂಟ್ ಮಾಡಿ ದಯವಿಟ್ಟು, ಓಕೆನಾ?
ಈ ವಿಡಿಯೋ ಮೇಲೆ ನಿಮ್ಮ ಅಭಿಪ್ರಾಯ, ಅನಿಸಿಕೆಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. Thank you, thank you so so much. ನಾನು ಎಷ್ಟುನ ಹೇಳ್ಬೇಕೋ ಅಷ್ಟು ಮಾತ್ರ ಹೇಳಿದೀನಿ. ತುಂಬಾ ಹೇಳಕ್ ಹೋದ್ರೆ ಅವ್ರಿಗೂ ವಿಡಿಯೋ ಅವ್ರ ಮನೆಯವ್ರು ಯಾರು ನೋಡ್ತಾ ಇದ್ರೆ ಅವ್ರಿಗೂ ಒಂಥರ ಬೇಜಾರಾಗುತ್ತೆ. ಸೊ ಹಂಗಾಗಿ ನಾನು ಹೆಸರನ್ನ ಹೇಳಕ್ ಹೋಗಿಲ್ಲ. Thank you.